ಯಾರೇನು ಗೊತ್ತಾ? ಯಾರು? Usain Bolt. ಇಲ್ಲೊಂದು ವರ್ಲ್ಡ್ ಇದೆ, ಏನಿದು? ಫಾಸ್ಟ್ ವರ್ಲ್ಡ್ ಅಂತ. ಇನ್ನೊಂದು ತೋರಿಸ್ತೀನಿ. ಇವನು ಯಾರು ನೋಡ್ರಿ. ಅವಾಗ ಬಹುತೇಕ ವಾಯ್ಸ್ ಬಂತು ಉಸೇನ್ ಬೋಲ್ಟ್ ಅಂತ. ಈಗ ಒಬ್ರದ್ದು ವಾಯ್ಸ್ ಬರ್ತಾ ಇಲ್ಲ. ಉಸೇನ್ ಬೋಲ್ಟ್ ಯಾವ ಒಲಿಂಪಿಕ್ಸಲ್ಲಿ 2 ಚಿನ್ನದ ಪದಕವನ್ನು ಗೆದ್ದಿದ್ನೋ ಅದೇ ಒಲಿಂಪಿಕ್ಸಲ್ಲಿ, ಸೇಮ್ ಒಲಿಂಪಿಕ್ಸು 2 ಚಿನ್ನದ ಪದಕ ಇವನು ಗೆದ್ದಿದ್ದಾನೆ. ಬಟ್ ಜನಕ್ಕೆ ಇವನು ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಉಸೇನ್ ಬೋಲ್ಟ್ ಓಡಿದ್ದು ಫಾಸ್ಟಾಗಿ ಓಡಿದ್ದ, is a fastest runner. ಜನ ನೋಡಿದ್ರು, ಪಾಪ ಇವನು ನಿಧಾನಕ್ಕೆ ಓಡಿದ್ದ, 28 ನಿಮಿಷಕ್ಕೆ ಓಡಿದ್ದ ಇವನು, ಸ್ಲೋ ರನ್ನರ್. 10,000 ಮೀಟ್ರು 5,000 ಮೀಟ್ರಲ್ಲಿ ಗೆಲ್ತಾನೆ ಇವನು. ಇದು ಏನು ಅರ್ಥ ಕೊಡ್ತಾ ಇದೆ, ಅರ್ಥ ಆಯ್ತಾ? ಡಿಗ್ರಿ ಮುಗಿಸಿ ಹೊರಗೆ ಬಂದಿದ್ದೀರಾ, 21-22 ವರ್ಷದೊಳಗೆ ಜಾಬ್ ತಗೊಂಡ್ರೆ ಜನ ನಿಮಗೊಂದು ಗುರುತಿಸ್ತಾರೆ. ಅದು ಬಿಟ್ಕೊಂಡು ನೀವು 21-22 ವರ್ಷಕ್ಕೆ ಬಂದು ಆರಾಮ ಚಾಟ್ ಮಾಡ್ಕೊತ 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 ಅಪ್ಪ ಅಮ್ಮ ದುಡ್ಡು ಕೊಡೋದು ನಿಲ್ಸಿದ ಮೇಲೆ ಜೀವನದ ಬಗ್ಗೆ ಬೇಜಾರು ಬಂದು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಅಂತ ಅಲ್ಲೆಲ್ಲೋ ಬೆಟ್ಟದ ಹತ್ರ ಹೋದಾಗ ಇಲ್ಲ ಈಗ ಓದಬೇಕು ಅಂತ ವಾಪಸ್ ಬಂದು ಅಷ್ಟೆಲ್ಲ ಮಾಡೋದಾಗ ಏನಾಗುತ್ತೆ, ಸ್ಲೋ ವಿನ್ನರ್ ಆಗ್ತೀರಾ, ಮೋಫೆರ ಆಗ್ಬಿಡ್ತೀರ ನೀವು. Is ಮೋಫೆರಾ. ಸ್ಲೋ ರನ್ನರ್ಗಳಿಗೆ ಜಗತ್ತಿನಲ್ಲಿ ಗೌರವ ಇಲ್ಲ, ಮೋಫೆರಾ ಜಗತ್ತಿಗೆ ಗೊತ್ತಿಲ್ಲ. ನಾವು ನೀವು ಅಷ್ಟೇ ಫಾಸ್ಟ್ ಆಗಿರಬೇಕು, ಫ್ಯೂರಿಯಸ್ ಆಗಿರಬೇಕು, ಅಟ್ಯಾಕಿಂಗ್ ಆಗಿರಬೇಕು. ಈಗ ನೀವು ನೋಡಿರ್ಬೋದು, ಯೂಟ್ಯೂಬ್ಗಳಲ್ಲಿ ಕಾಂಪಿಟೇಷನ್ ಬಿದ್ದು ವಿಡಿಯೋ ಮಾಡ್ತಿರ್ತೀವಿ ನಾವು. ಅವ್ರು 1 ಗಂಟೆ ಮಾಡಿದ್ರೆ ನಾವು 8 ಗಂಟೆ ಮಾಡ್ತೀವಿ, 10 ಗಂಟೆ 12 ಗಂಟೆ ವಿಡಿಯೋ. Because ಗೆಲ್ಲಬೇಕಷ್ಟೇ ನಮಗೆ. ನೀವು ಅಷ್ಟೇ ಗೆಲ್ಲಕ್ಕೋಸ್ಕರ ಎಷ್ಟು ಊಟ ಮಾಡ್ತೀರಿ, ಎಷ್ಟು ನಿದ್ದೆ ಬಿಡ್ತೀರಿ ಕೌಂಟ್ ಅಲ್ಲ, ಟಾರ್ಗೆಟ್ ಇಟ್ಟು ಗೆಲ್ಲಬೇಕು. ಇದು ಸುಮ್ಮನೆ ಹೇಳ್ತಾ ಇಲ್ಲ ನಾನು. ನಾನು ಗೆದ್ದಿದ್ದೀನಿ. 21 ವರ್ಷದೊಳಗೆ ಜಾಬ್ ತಗೋಬೇಕು ಅನ್ನೋದು ನನ್ನ ಲೈಫ್ನ ಡ್ರೀಮ್, ನಾನು ಗೆದ್ದೆ. ಇದೇ ಥರ ಶಿಕಾರಿಪುರ ಎಂಬ ಸಣ್ಣ ಊರಲ್ಲಿ 1,500 ಹುಡುಗರಿಗೆ ಜಾಬ್ ಕೊಡಿಸಿದ್ದೀವಿ. ಮಂಜುನಾಥ್ ಇಸ್ ಸುಮ್ಮನೆ ಮೇಡಲ್ಲ ಇದು. 1,500 ಜನ ಹುಡುಗರು. ಬೆಂಗಳೂರಿನಲ್ಲಿ 400 ಹುಡುಗರು PC ಇದ್ದಾರೆ ನಮ್ಮ ಹುಡುಗರೆ. ಯಾವ ಸ್ಟೇಷನ್ಗೆ ಹೋದ್ರೂ ನಮ್ಮ PCಗಳೇ ಇರ್ತಾರೆ. ಈ ಉತ್ತರ ಕರ್ನಾಟಕಕ್ಕೆ ಬರೋಕ್ಕಾಗಲ್ಲ ನಾವು, ಯಾಕಂದರೆ ನೀವೇ ಇಲ್ಲಿ ನಿಮ್ಗೆ ಇಂಥ ಕಾಂಪಿಟೇಷನ್ಸ್ ನಾವೆಲ್ಲಿ ಮಾಡೋಕ್ಕಾಗತ್ತೆ ಮಲೆನಾಡು ಹುಡುಗರು. ಇಲ್ಲೆಲ್ಲ ಇಲ್ಲ, ಸೌತ್ ಯಾವುದೇ ಡಿಸ್ಟ್ರಿಕ್ಟ್ ಹೋದರೂ ಶಿಕಾರಿಪುರದ ಹುಡುಗರು ಇರ್ತಾರೆ. Because ಅಷ್ಟು ಪವರ್. ಅಂದರೆ ಟಾರ್ಗೆಟ್ ಇಟ್ಕೊಳ್ರಿ, ಹಟ್ಟಕ್ಕೆ ಬಿದ್ದು ವರ್ಕ್ ಮಾಡಿರಿ. ಇನ್ನೂ ನಂಗೆ ಟೈಮ್ ಐತ್ ಬಿಡು, ಭಾಳ ದಡ್ಡತನ ಅಂದರೆ ಇನ್ನೂ ನಂಗೆ ಏಜ್ ಆಗಿಲ್ಲ ಅನ್ಕೋತೀರಿ ನೀವು. ಎಷ್ಟು ವರ್ಷ ಆಗಿರುತ್ತೆ? 21 ವರ್ಷ. ಭಾರತ ಸರ್ಕಾರನ ಹೇಳ್ತದೆ ಮದುವೆ ಆಗಲ್ಲ ತಮ್ಮ ನೀನು ಅಂತ. ನೀವಿನ್ನೂ ನಂಗೆ ಏಜ್ ಆಗಿಲ್ಲ ಅಂತಿರ್ತೀರಿ. 21 ವರ್ಷ ನಿಮಗೆ, 21 ವರ್ಷ ಸರ್ಟಿಫೈಡ್ ಮ್ಯಾರೇಜ್ ಆಗುವಂಥ ಏಜ್ ನಿಮ್ಮದು. ಇನ್ನು ನೀವು ನಿಧಾನಕ್ಕೆ ಆಗ್ತೀನಿ ಬಿಡೋ ಅಂತಿರ್ತೀರಿ. ಏನು ನಿಮ್ದು ತಪ್ಪಿದು? ನೀವು ಆ ಪಾರ್ನೋಗ್ರಫಿ ನೋಡೋ ಬದಲು ಸಖತ್ತಾಗಿ ಎಕ್ಸಾಮ್ ಬರೆದು ಸಕ್ಸಸ್ ಆಗಿ 22 ವರ್ಷಕ್ಕೆ ಮದುವೆ ಆಗಿರಲ್ಲ, ಯಾವನ್ ಬೇಡ ಅಂತ ನಿಮಗೆ. That's why fast winner agri, slow ಆಗಲೇಬಾರ್ದು. ಮತ್ತು ಇನ್ನೂ ಒಂದು ಗೊತ್ತಿರಲಿ, ಎಲ್ಲ ಎಫರ್ಟ್ ಎಲ್ಲ ಪ್ರಯತ್ನ ನಡುವೆನೂ ನೀವು ಸೋತ್ ಬಿಡ್ತೀರ, ಗೆಲ್ಲಲ್ಲ. ಆ ಎಲ್ಲ ಘಟನೆಗಳಿಗೂ ನೀವೇ ಕಾರಣರು ಅಂತ ಅನ್ಕೋಬೇಡ್ದು. ಅಲ್ಲಿ ಪರಿಸ್ಥಿತಿ ಇರುತ್ತೆ, ಪ್ರಕೃತಿ ಇರುತ್ತೆ. ನೀವು ಟೀಚರ್ ಆಗೋರು ಕೆಲವರು ಇರ್ತೀರಾ, ಬಿಜಾಪುರಕ್ಕೆ ಟೀಚಿಂಗ್ ಅಪ್ಲೈ ಮಾಡಿದ್ದೀರಿ, ನೀವು ಸೆಲೆಕ್ಟ್ ಆಗಿಲ್ಲ. ಬ್ಯಾಡ್ ಲಕ್ ಏನು ಅಂದರೆ ನಿಮ್ಮ ಮಾರ್ಕ್ಸ್ಗೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಬರೆದ್ರೂ ಅಪಾಯಿಂಟ್ ಆಗ್ತಿದ್ರಿ ನೀವು, ಬಿಜಾಪುರದಲ್ಲಿ ಮಾತ್ರ ಆಗಿರಲ್ಲ. ಅಲ್ಲಿ ಮೆರಿಟ್ ಜಾಸ್ತಿ ನಿಂತಿರತ್ತೆ. PCಯಲ್ಲೂ ಹಂಗೆ ಆಗೋದು. ನೀವು ಆ ಡಿಸ್ಟಿಕ್ ಹಾಕ್ತಿದ್ರೆ ಈ ಡಿಸ್ಟಿಕ್ ಹಾಕಿದ್ರೆ ಆಗ್ತಾ ಇಲ್ಲ. ರಿಸರ್ವೇಷನ್ಸ್ ಇರುತ್ತೆ. ನೀವು 1000 ಮಾರ್ಕ್ಸ್ ತಗೊಂಡ್ರು ಸೆಲೆಕ್ಟ್ ಆಗಲ್ಲ, 900 ಮಾರ್ಕ್ಸ್ ತಗೊಂಡು KAS officer ಆಗ್ಬಿಡ್ತಾನೆ. ಮೀಸಲಾತಿಗಳಿರ್ತವೆ, ಹಲವಾರು ಅಡೆತಡೆಗಳಿರ್ತವೆ. ಇವೆಲ್ಲವೂ ರೀಸನ್. ಮೊನ್ನೆ PSIಯಲ್ಲಿ ಕಷ್ಟಪಟ್ಟು ಒಂದು 200 ಜನನಾರು ಬರ್ದ್ಯಾರ ನನ್ನ ಪ್ರಕಾರ. 550ರಲ್ಲಿ 200 ಜನನಾರು ಪ್ರಾಮಾಣಿಕವಾಗಿ ಪಾಸ್ ಆಗ್ಯಾರಲ್ಲಿ. ಬಟ್ ಏನಾಯ್ತು ಈಗ, ಪರಿಸ್ಥಿತಿ ಅವ್ರ ಪರವಾಗಿಲ್ಲ, ಲಿಸ್ಟಿಂದ ಹೊರಗೆ ಬಿದ್ದರು. ಊರಿಗೆಲ್ಲ ಸ್ವೀಟ್ ಹಂಚ್ಕೊಂಡ್ ಬಂದಿದ್ರು ಈಗ, ಬಟ್ ಏನು ಮಾಡಂಗಿಲ್ಲ, ಸ್ಟಾರ್ ಬರಲ್ಲ, ಇಂಥ ಪರಿಸ್ಥಿತಿ ಇದೆ. ಹಾಗಾಗಿ ಎಲ್ಲದಕ್ಕೂ ನೀವೇ ರೀಸನ್ ಅನ್ಕೋಬಾರ್ದು, ಪರಿಸ್ಥಿತಿಗಳು ಕೂಡ ಕಾರಣ ಇರುತ್ತೆ. ಹಂಗಾಗಿ ಅದನ್ನೆಲ್ಲ ದಾಟ್ಕೊಂಡು ಬರೋಂಥದ್ದು ಕಲೀರಿ.